ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಲೋಕಸಭೆ ಚುನಾವಣೆಗೆ ಇನ್ನೇನು ಕೆಲ ತಿಂಗಳುಗಳು ಮಾತ್ರ ಬಾಕಿ ಇರುವಂತದ್ದು. ಈ ಸಂದರ್ಭದಲ್ಲಿ ಪ್ರಮುಖ ರಾಜಕೀಯ ಪಕ್ಷಗಳು ಚುನಾವಣೆಗೆ ಈಗಾಗಲೇ ಭರದ ಸಿದ್ಧತೆಯನ್ನ ಮಾಡಿಕೊಳ್ತಾ ಇವೆ. ಬಿಜೆಪಿ ಇದೀಗ ಚುನಾವಣಾ ಪೂರ್ವ ಸಮೀಕ್ಷೆಗೆ ಮುಂದಾಗಿದ್ದು ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಈಗ ಲೋಕಸಭೆ ಚುನಾವಣೆಗೆ ಎಲ್ಲಾ ರಾಜಕೀಯ ಪಕ್ಷಗಳು ತಾಲೀಮನ್ನ ಆರಂಭಿಸಿದವೆ ಅಂತ ಹೇಳ್ಬೋದು. ವಾಸ್ತವವಾಗಿ ತಾಲೀಮು ಈಗ ಶುರುವಾಗಿದ್ದಲ್ಲ. ರಾಜಕೀಯ ಪಕ್ಷಗಳು ಯಾವುದೇ ಚುನಾವಣೆಗೆ ಒಂದು ಪ್ರೊಫೆಷನಲ್ ಆಗಿ ಯೋಚನೆ ಮಾಡ್ತಕ್ಕಂತ ಮತ್ತೆ ಯಾವ ರಾಷ್ಟ್ರೀಯ ಪಕ್ಷಗಳಾಗಿರ್ಬೋದು, ಇವರೆಲ್ಲ ಒಂದು ವರ್ಷದ ಮುಂಚೆನೆ ಯೋಚನೆ ಮಾಡಕ್ ಶುರು ಮಾಡ್ತಾರೆ, ಅದ್ರ ಬಗ್ಗೆ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತೇಳಿ. ಹಾಗಾಗಿ ಲೋಕಸಭೆ ಚುನಾವಣೆ ಬಹುಶಃ ಇನ್ನೊಂದು 3 ತಿಂಗಳಲ್ಲಿ ಅಥವಾ ಇನ್ನೊಂದು 5 ತಿಂಗಳಲ್ಲಿ ಮಾರ್ಚ್ ಅಲ್ಲಿ ನಡಿಬೋದು ಅಥವಾ ಮೇನಲ್ಲಿ ನಡಿಬೋದು ಲೋಕಸಭೆ ಚುನಾವಣೆ. ಅದಕ್ಕೆ ಈಗಾಗಲೇ ಸಹ ಬಿಜೆಪಿ, ಕಾಂಗ್ರೆಸ್ ಎಲ್ಲಾ ಪಕ್ಷಗಳು ಈಗ ತಾಲೀಮನ್ನ ಆರಂಭ ಮಾಡಿದಾವೆ. ಆದ್ರ ಮೊದಲ ಹಂತದಲ್ಲಿ ಸಮೀಕ್ಷೆಗಳನ್ನ ಮಾಡ್ತವೆ. ಯಾವುದೇ ರಾಜಕೀಯ ಪಕ್ಷ ಸಮೀಕ್ಷೆ ಮಾಡುತ್ತೆ, ಈ ಕ್ಷೇತ್ರದಲ್ಲಿ ಯಾರಿಗೆ ಹೆಸರಿದೆ, ಯಾರಿಗೆ ಟಿಕೆಟ್ ಕೊಟ್ರೆ ನಮಗೆ ಗೆಲುವಾಗ್ಬೋದು, ಯಾವ ರೀತಿ ಅವರು ಜನರ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ದಾರೆ, ಕೆಲಸವನ್ನ ಹೇಗ್ ಮಾಡಿದ್ದಾರೆ, ಮತ್ತೆ ವಿನ್ನಬಿಲಿಟಿ ಸಾಮರ್ಥ್ಯ, ಗೆಲ್ಲುವಂತ ಸಾಮರ್ಥ್ಯ ಅವರಿಗೆ ಹೇಗಿದೆ ಅನ್ನೋದನ್ನ ಸಮೀಕ್ಷೆ ಮೂಲಕ ಮಾಡ್ತೇವೆ. ಬಿಜೆಪಿ ಈಗಾಗಲೇ ಸಮೀಕ್ಷೆಯನ್ನ ಆರಂಭ ಮಾಡಿದೆ. ಪ್ರತಿ ಕ್ಷೇತ್ರದಲ್ಲೂ ಸಹ ಅಭ್ಯರ್ಥಿಗಳ ಎಲ್ಲ ವಿವರಗಳನ್ನ ಸಂಗ್ರಹಿಸಿ ಅದನ್ನ ಆ ಜಿಲ್ಲಾ ಘಟಕಗಳಿಗೆ ಹೇಳ್ಬೋದು ಅಥವಾ ವರಿಷ್ಠರು ಅಥವಾ ಅವರದೇ ಒಂದು ತಂಡವನ್ನು ಸಹ ಮಾಡಿ ಸಮೀಕ್ಷೆಯನ್ನ ಮಾಡ್ಬೋದು. ಹಾಗಾಗಿ ಈಗಾಗಲೇ ಬಿಜೆಪಿ Karnataka ದ ಎಲ್ಲಾ 28 ಕ್ಷೇತ್ರಗಳ ಸಮೀಕ್ಷೆಯನ್ನ ಆರಂಭ ಮಾಡಿದೆ. ಪ್ರತಿ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನ ಗುರುತಿಸುವಂತ ಕೆಲಸಕ್ಕೆ ಈಗಾಗಲೇ ಮುಂದಾಗಿದೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷವೂ ಸಹ ಇನ್ನೇನು ಚುನಾವಣೆ ಬಂದ್ಬಿಡುತ್ತೆ, ಬಹುಶಃ ಜನವರಿ 1ನೇ ತಾರೀಕು ನಂತರ ಚುನಾವಣಾ ಕಾವು ಜಾಸ್ತಿ ಆಗುತ್ತೆ. ಫೆಬ್ರವರಿನಲ್ಲಿ ಯಾವಾಗ ಬಜೆಟ್ ಅಧಿವೇಶನ ಆಗುತ್ತೆ ಕೇಂದ್ರ ಸರ್ಕಾರದ್ದು, ಆ ಬಜೆಟ್ ಅಧಿವೇಶನ ಆದ್ಮೇಲಂತೂ ರಾಜಕೀಯ ಪಕ್ಷಗಳಿಗೆ ಬೇರೆ ಯಾವ ಯೋಚನೆ ಇರೋದಿಲ್ಲ. ಚುನಾವಣೆಯನ್ನ ಹೊರತುಪಡಿಸಿ ಲೋಕಸಭೆ ಚುನಾವಣೆ ಬಗ್ಗೆ ಮಾತ್ರ ಚರ್ಚೆ ಶುರು ಆಗುತ್ತೆ. ಹಾಗಾಗಿ ಬಜೆಟ್ ಅಧಿವೇಶನ ಏನು ಫೆಬ್ರವರಿ ಮೊದಲ ವಾರ ಅಥವಾ ಎರಡನೇ ವಾರ ನಡಿಬೋದು, ಅದಕ್ಕಿಂತ ಮುಂಚೆ ಆಗುವ ಕೆಲಸಗಳ ಬಗ್ಗೆ ಎಲ್ಲಾ ರಾಜಕೀಯ ಪಕ್ಷಗಳು ಈಗ ನಮ್ಮ ಗಮನ ಹರಿಸಿದೆ. ಅದ್ರಲ್ಲಿ ಬಹಳ ಮುಖ್ಯವಾದ ಸಮೀಕ್ಷೆ. ಹಾಗಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡು ಪಕ್ಷಗಳು ಈಗ ಸಮೀಕ್ಷೆಯನ್ನ ಆರಂಭ ಮಾಡಿದೆ. ನಯನ,
ಓಕೆ, ಹಾಗಾದ್ರೆ Karnataka ದಲ್ಲಿ ಮೂರು ಪಕ್ಷಗಳ ತಯಾರಿ ಹೇಗಿದೆ?
ಮೂರು ಪಕ್ಷಗಳು Karnataka ದಲ್ಲಿ ಅಂದ್ರೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್. ಈಗ ಬಿಜೆಪಿ ಮತ್ತೆ ಜೆಡಿಎಸ್ NDA ಮೈತ್ರಿಕೂಟದ ಒಳಗೆ ಬಂದಿರೋದ್ರಿಂದ ಈ ಎರಡೂ ಪಕ್ಷಗಳ ತಯಾರಿ ಒಟ್ಟಿಗೆ ಅಂತಾನೆ ನಾವು ಗಮನಿಸಬೇಕಾಗುತ್ತೆ. ಹಾಗಾಗಿ ಈ ಎರಡೂ ಪಕ್ಷಗಳ ನಡುವೆ ಸೀಟು ಹಂಚಿಕೆ ಏನಿದೆ ಅದ್ರ ಬಗ್ಗೆ ಮೊಟ್ಟ ಮೊದಲನೇದಾಗಿ ಮೊದಲ ಹಂತದಲ್ಲಿ ಚರ್ಚೆ ಆಗ್ಬೇಕಾಗತ್ತೆ. ಈಗ ಸಮೀಕ್ಷೆ ಮಾಡ್ತಾರೆ ಅಂತಂದ್ರೆ ಅದು ಸಹ ಅದರಲ್ಲಿ ಸೇರುತ್ತೆ. ಈಗ ಯಾವ ಕ್ಷೇತ್ರದಲ್ಲಿ ಜೆಡಿಎಸ್ ಗೆಲ್ಲಬಹುದು, ಯಾವ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಬಹುದು, ಅಥವಾ ಜೆಡಿಎಸ್ ಈಗ 4 ಕ್ಷೇತ್ರವನ್ನ ಕೇಳ್ತಾ ಇದೆ ಅಂತಂದ್ರೆ ಯಾವ 4 ಕ್ಷೇತ್ರವನ್ನ ಅವರಿಗೆ ಬಿಟ್ಕೊಡ್ಬೋದು, ಅದು ಸಹ ಬಹಳ ಪ್ರಮುಖವಾದ ಅಂಶ ಆಗುತ್ತೆ ಸಮೀಕ್ಷೆ ವಿಷಯದಲ್ಲಿ. ಹಾಗಾಗಿ ಇರುವ 28 ಕ್ಷೇತ್ರಗಳಲ್ಲಿ 4 ಕ್ಷೇತ್ರಗಳು ಅಂದ್ರೆ 24 ಕ್ಷೇತ್ರಗಳಲ್ಲಿ ಬಿಜೆಪಿ ಸ್ಪರ್ಧೆ ಮಾಡ್ಬೋದು ಅಂತ ಇದೆ. ಇನ್ನ 4 ಕ್ಷೇತ್ರಗಳಲ್ಲಿ ಜೆಡಿಎಸ್ ಸ್ಪರ್ಧೆ ಮಾಡುತ್ತೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಜೆಡಿಎಸ್ ಕೇಳ್ತಾ ಇರೋದು ಹಾಸನ ಮತ್ತೆ ಮಂಡ್ಯ ಈ ಎರಡು ಕ್ಷೇತ್ರಗಳನ್ನ. ಈಗಾಗಲೇ ಹಾಸನ ಕ್ಷೇತ್ರದಿಂದ ಪ್ರಜ್ವಲ್ ರೇವಣ್ಣ ಇದ್ದಾರೆ, ಮಂಡ್ಯದಲ್ಲಿ ಸುಮಲತಾ ಪಕ್ಷೇತರ ಅಭ್ಯರ್ಥಿ ಆಗಿದ್ರು ಸಹ ಬಿಜೆಪಿ ಸೇರಿದ್ದಾರೆ. ಅದೇ ಅಧಿಕೃತವಾಗಿ ಸೇರಲಿಲ್ಲ, ಸೇರೋಕ್ ಆಗೋದಿಲ್ಲ, ತಾಂತ್ರಿಕವಾಗಿ ಸಮಸ್ಯೆ ಇದೆ ಅವರಿಗೆ, ಸೇರೋಕ್ಕಾಗಲ್ಲ. ಹಾಗಾಗಿ ಬಿಜೆಪಿಯ ಒಲವನ್ನು ಹೊಂದಿದ್ದಾರೆ, ಬಿಜೆಪಿ ಸೇರಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಕ್ಷೇತ್ರವನ್ನು ಸಹ ಜೆಡಿಎಸ್ ಬಯಸ್ತಾ ಇದೆ. ಇನ್ನುಳಿದಂತೆ ಇನ್ನಿತರ ಕ್ಷೇತ್ರಗಳು ಯಾವುದು ಅನ್ನೋದು ಚರ್ಚೆಯಲ್ಲಿದೆ. ಕೋಲಾರ ಕೇಳ್ತಾ ಇದ್ದಾರೆ, ತುಮಕೂರು ರಿಜೆಕ್ಟ್ ಮಾಡಿದೆ ಜೆಡಿಎಸ್, ಅಥವಾ ಬೆಂಗಳೂರು ಗ್ರಾಮಾಂತರ ಕೇಳ್ಬೋದಾ, ಹೀಗೆ ಯಾವ ಕ್ಷೇತ್ರವನ್ನ ಜೆಡಿಎಸ್ ಕೇಳ್ಬೋದು, ಅದು ಸಹ ಸಮೀಕ್ಷೆಯಲ್ಲಿ ಸೇರ್ಪಡೆ ಆಗುತ್ತೆ. ಇನ್ನು 24 ಕ್ಷೇತ್ರಗಳಲ್ಲಿ ಬಿಜೆಪಿ ತನ್ನ ಅಭ್ಯರ್ಥಿ ಕಣಕ್ಕಿಳಿಸುತ್ತೆ. ಹಾಗಾಗಿ ಕಾಂಗ್ರೆಸ್ ಎಲ್ಲಿ ಪ್ರಬಲವಾಗಿದೆ, ಈಗ ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಇದ್ದಾರೆ. ಆ ಕ್ಷೇತ್ರವನ್ನ ನಾವು ಬಿಟ್ಕೊಡ್ತೀವಿ ಅಂತ ಜೆಡಿಎಸ್ ಗೆ ಬಿಟ್ಕೊಡ್ತಾರ ಅಥವಾ ಒಪ್ಕೊಳ್ಳುತ್ತೆ ಜೆಡಿಎಸ್ ಅದನ್ನ, ಇವನ್ನೆಲ್ಲ ಕಾದ್ ನೋಡ್ಬೇಕಾಗಿದೆ. ಹಾಗಾಗಿ ಈ ಜೆಡಿಎಸ್ ಮತ್ತು ಬಿಜೆಪಿ ಈ ಎರಡೂ ಪಕ್ಷಗಳ ಸಿದ್ಧತೆ, ತಯಾರಿ, ಸಮೀಕ್ಷೆ ಇವೆಲ್ಲ ಒಟ್ಟಿಗೆ ನಡೆಯುತ್ತೆ ಅಂತ ಹೇಳ್ಬೋದು. ಇದನ್ನ ಹೊರತುಪಡಿಸಿ ಕಾಂಗ್ರೆಸ್ ಪಕ್ಷವೂ ಸಹ ಸಮೀಕ್ಷೆಯನ್ನ ಮಾಡಿದೆ ಮತ್ತು ಈಗಾಗಲೇ Karnataka ದಲ್ಲಿ 135 ಶಾಸಕರನ್ನ ಹೊಂದಿ ಭಾರಿ ಬಹುಮತದೊಂದಿಗೆ ಬಂದಿರತಕ್ಕಂತ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಈಗ ಬಹಳ ಉತ್ಸಾಹದಿಂದಲೇ ಲೋಕಸಭೆ ಚುನಾವಣೆಗೆ ಸಿದ್ಧವಾಗ್ತಾ ಇದೆ. ಅದಕ್ಕಿಂತ ಮುಂಚೆ, ಲೋಕಸಭೆ ಚುನಾವಣೆಗಿಂತ ಮುಂಚೆ ವಿರೋಧ ಪಕ್ಷ ಅಂದ್ರೆ ಕಾಂಗ್ರೆಸ್ ವಿರೋಧ ಪಕ್ಷವಾದಂತ ಬಿಜೆಪಿಯಲ್ಲಿ ಇರ್ತಕ್ಕಂತ ನಾಯಕರುಗಳನ್ನ ತನ್ನ ಕಡೆಗೆ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗ ಬಿಜೆಪಿಯ ಬಹಳಷ್ಟು ಮಂದಿ ರೆಬೆಲ್ ಶಾಸಕರಿದ್ದಾರೆ, ಅವರನ್ನ ಸೆಳೆದುಕೊಳ್ಳೋದು, ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಅವ್ರನ್ನ ತನ್ನ ಕಡೆ ಸೆಳೆದುಕೊಳ್ಳೋದು ಹೇಗೆ ಅಂತೇಳಿ, ಇನ್ನು ವಿ ಸೋಮಣ್ಣ ಅವರನ್ನು ಸಹ ತನ್ನ ಕಡೆ ಸೆಳೆದುಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದೆ ಅನ್ನುವಂತ ಮಾತುಗಳಿದೆ. ತುಮಕೂರು ಕ್ಷೇತ್ರದಲ್ಲಿ ಅವರಿಗೆ ಇಳಿಸ್ಬೇಕು ಅಂತೇಳಿ. ಆದ್ರೆ ತುಮಕೂರು ಕ್ಷೇತ್ರದಲ್ಲೇ ವಿ ಸೋಮಣ್ಣ ಅವರಿಗೆ ಟಿಕೆಟ್ ಕೊಡ್ಬೇಕು ಅಂತ ಜೆಡಿಎಸ್ ಪಕ್ಷವು ಬಿಜೆಪಿಯನ್ನ ಕೇಳ್ತಾ ಇದೆ. ಹಾಗಾಗಿ ಇತ್ತ ಕಾಂಗ್ರೆಸ್ ಪಕ್ಷವು ಸಹ ವಿರೋಧ ಪಕ್ಷದ ನಾಯಕರ ತನ್ನ ಕಡೆ ಸೆಳೆಯುವಂತ ಪ್ರಯತ್ನವನ್ನ ಮತ್ತು ಸಮೀಕ್ಷೆಯನ್ನ ಮಾಡ್ತಾ ಇದೆ. 28 ಕ್ಷೇತ್ರಗಳಲ್ಲೂ ಖಂಡಿತವಾಗಲೂ ಕಾಂಗ್ರೆಸ್ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷವಾಗಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುತ್ತೆ. ಯಾರ ಜೊತೆಗೂ ಮೈತ್ರಿ ಕಾಂಗ್ರೆಸ್ ಪಕ್ಷ ಇಲ್ಲ ವಾಸ್ತವವಾಗಿ. ಅಂದ್ರೆ ಏನು ಇಂಡಿಯಾ ಮೈತ್ರಿಕೂಟ ಇದೆ, ಇಂಡಿಯಾ ಮೈತ್ರಿಕೂಟದ ಅಂಗಪಕ್ಷಗಳು Karnataka ದಲ್ಲಿ ಇಲ್ಲ, ಪ್ರಬಲವಾಗಿಲ್ಲ. ಕಾಂಗ್ರೆಸ್ ಮಾತ್ರ ಇರೋದ್ರಿಂದ 28 ಕ್ಷೇತ್ರಗಳಲ್ಲೂ ಸಹ ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಈ ಮೂರೂ ಪಕ್ಷಗಳು ಸಹ ಮುಂಬರುವ ಲೋಕಸಭೆ ಚುನಾವಣೆಗೆ ಸಾಕಷ್ಟು ತಯಾರಿಯನ್ನ ಮಾಡ್ಕೋತಾ ಇದ್ದಾವೆ. ಬಹಳ ಮುಖ್ಯವಾಗಿ ಅಭ್ಯರ್ಥಿಗಳ ಆಯ್ಕೆ ಯಾರು ಹೇಗೆ ಅಂತಕ್ಕಂತ ತಾಲೀಮನ್ನ ಈಗ ಮೂರು ಪಕ್ಷಗಳು ಆರಂಭ ಮಾಡಿದಾವೆ ಅಂತಾನೆ ಹೇಳ್ಬೋದು ನಾನು.
ಓಕೆ, NDA ಮೈತ್ರಿಕೂಟದಲ್ಲಿ ಪ್ರಧಾನಮಂತ್ರಿ ಅವರ ನೇತೃತ್ವದಲ್ಲಿ ಮುಂಬರುವ ಚುನಾವಣೆಯನ್ನ NDA ಎದುರಿಸುತ್ತೆ. ಆದ್ರೆ INDIA ಮೈತ್ರಿಕೂಟದಲ್ಲಿ ಇನ್ನೂ ಕೂಡ ಪ್ರಧಾನಮಂತ್ರಿ ಯಾರು ಅನ್ನುವಂಥದ್ದೇ, ಅಂದ್ರೆ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅನ್ನುವಂಥದ್ದೇ ಫೈನಲ್ ಆಗಿಲ್ಲ. ಹಾಗಾಗಿ ಎರಡೂ ಪಕ್ಷಗಳಲ್ಲಿ ಅಥವಾ ಎರಡೂ ಮೈತ್ರಿಕೂಟದಲ್ಲಿ ಯಾವುದಕ್ಕೆ ಲೋಕಸಭೆ ಚುನಾವಣೆ ಇಲ್ಲಿ ಹೆಚ್ಚು ಪ್ಲಸ್ ಆಗ್ಬೋದು ಅನ್ಸುತ್ತೆ?
NDA ಮೈತ್ರಿಕೂಟದಲ್ಲಿ ಬಹಳ ಸ್ಪಷ್ಟವಾಗಿ ನರೇಂದ್ರ ಮೋದಿ ಅವರನ್ನ ಮುಂದಿಟ್ಕೊಂಡು, ಅವರ ಹೆಸರನ್ನ, ಅವರ ವರ್ಚಸ್ಸನ್ನ ಮುಂದಿಟ್ಕೊಂಡು ಲೋಕಸಭೆ ಚುನಾವಣೆಯನ್ನ ಎದುರಿಸೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಿಜೆಪಿ ಆಗಿರ್ಬೋದು, NDA ಪಕ್ಷದ ಯಾವುದೇ ಅಂಗಪಕ್ಷಗಳಾಗಿರ್ಬೋದು, ನರೇಂದ್ರ ಮೋದಿ ಅವರನ್ನೇ ಮುಂದಿಟ್ಕೊಂಡು ಚುನಾವಣೆಯನ್ನ ಮಾಡ್ತೇವೆ. ಆದ್ರೆ ಚುನಾವಣೆ ನಂತರ ಏನಾಗುತ್ತೆ ಅದು ಬೇರೆ ಪ್ರಶ್ನೆ. ನರೇಂದ್ರ ಮೋದಿ ಅವರೇ ಆಗ್ಬೋದು ಅಂತ ಇದೆ ಚುನಾವಣೆ ನಂತರ, ಆದ್ರೆ ಏನ್ ಹೇಳಕ್ಕಾಗಲ್ಲ. ಆದ್ರೆ ಚುನಾವಣೆಗಂತೂ ಅವರ ನೇತೃತ್ವ ಖಂಡಿತ ಇರುತ್ತೆ, ಅವರ ಪ್ರಚಾರ ಎಲ್ಲಾ ರಾಜ್ಯಗಳಿಗೂ ಬೇಕಾಗುತ್ತೆ, ಎಲ್ಲಾ ಪಕ್ಷಗಳಿಗೂ ಬೇಕಾಗುತ್ತೆ. ಹಾಗಾಗಿ ಪ್ರಬಲ ಅಭ್ಯರ್ಥಿ ಅಂತ ಅಂದ್ರೆ, ಪ್ರಬಲವಾಗಿ ಪ್ರತಿಬಿಂಬಿತಾಗಿರ್ತಕ್ಕಂಥ ಅಭ್ಯರ್ಥಿ ನಾಯಕ ಅಂತಂದ್ರೆ ನರೇಂದ್ರ ಮೋದಿ ಅವರು. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. 10 ವರ್ಷಗಳ ಆಡಳಿತವನ್ನ ಹೊರಗೆ ಹಚ್ಚಿ ತಾವು ಮಾಡಿರ್ತಕ್ಕಂಥ ಸಾಧನೆಗಳನ್ನ ಮುಂದಿಟ್ಟು NDA ಮೈತ್ರಿಕೂಟ, ಬಿಜೆಪಿ ನೇತೃತ್ವದ ಈ ಕೂಟ ತನ್ನ ಪ್ರಚಾರವನ್ನ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದನ್ನ ಮಾಡೇ ಮಾಡುತ್ತೆ. ಆದ್ರೆ ಇತ್ತ INDIA India ಮೈತ್ರಿಕೂಟ ಏನಿದೆ, ಇಂಡಿಯಾ ಮೈತ್ರಿಕೂಟದಲ್ಲಿ ಏನಾಗುತ್ತೆ? ಈಗ ವಾಸ್ತವವಾಗಿ ಮೊನ್ನೆ ನಡೆದಂತ ಒಂದು ಸಭೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಅಲ್ಲಿ ಖರ್ಗೆ ಅವರನ್ನ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿದ್ರು. ಅದನ್ನ ಮಮತಾ ಬ್ಯಾನರ್ಜಿ ಅವರು ಅಲ್ಲಿ ಮುಂದಿಟ್ರು ಸಭೆಯಲ್ಲಿ, ಕೇಜ್ರಿವಾಲ್ ಸಹ ಮುಂದಿಟ್ರು ಖರ್ಗೆ ಅವರ ನೇತೃತ್ವದಲ್ಲಿ ಹೋಗೋಣ ಅಂತ ಹೇಳಿ. ಆದ್ರೆ ಖರ್ಗೆ ಅವರು ತುಂಬಾ ಜಾಣ್ಮೆಯಿಂದ ನಾವು ಮೊದಲು ಗೆಲ್ಲೋಣ, ಆಮೇಲೆ ನಿರ್ಧಾರ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಈಗ ಶರದ್ ಪವಾರ್ ಅವರು ಖರ್ಗೆ ಅವರ ನೇತೃತ್ವ ಬೇಡಾಗಿತ್ತು ಅಂದ್ರೆ ಈಗ ನಾವು ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿನ ಬಿಂಬಿಸುವಂತ ಅಗತ್ಯ ಇದ್ದಿಲ್ಲ ಅಂತ. ಹಾಗಾಗಿ ಇಂಡಿಯಾ ಮೈತ್ರಿಕೂಟ ಏನಿದೆ ಖರ್ಗೆ ಅವರನ್ನೇ ಒಪ್ಕೊಳ್ಳುತ್ತೆ, ಖರ್ಗೆ ಅವರ ನೇತೃತ್ವದಲ್ಲೇ ಹೋಗುತ್ತೆ ಅಂತ ಹೇಳಿಕ್ಕಾಗಲ್ಲ ಸ್ಪಷ್ಟವಾಗಿ. ಬಟ್ ಆಗ ಸಾಮೂಹಿಕ ನಾಯಕತ್ವ ಅಂತೂ ಇರುತ್ತೆ. ಸಾಮೂಹಿಕ ನಾಯಕತ್ವ ಎಷ್ಟು ಫಲ ನೀಡುತ್ತೆ, ಹೇಗಾಗುತ್ತೆ ಅದನ್ನ ಈಗಲೇ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಖರ್ಗೆ ಅವರಿಗೆ ಏನು Karnataka ದಲ್ಲಿ ಹೆಸರಿದೆ, ದಕ್ಷಿಣ ಭಾರತದಲ್ಲಿ ಸ್ವಲ್ಪ ಹೆಸರಿದೆ, ಇನ್ನು ಉತ್ತರ ಭಾರತದಲ್ಲಿ ಅವರು ತುಂಬಾ ಪಾಪ್ಯುಲರ್ ನಾಯಕ ಅಲ್ಲ ಅಂತಕ್ಕಂಥ ಮಾತುಗಳಿದಾವೆ. ಆದ್ರೆ ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಚುನಾವಣೆಯಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ದೇವೇಗೌಡರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಹೇಳಿ ಯಾರೂ ಸಹ ನಿರೀಕ್ಷೆ ಮಾಡಿದ್ದಿಲ್ಲ. ಕೇವಲ 19 ಶಾಸಕ ಸಂಸದರನ್ನ ಹೊಂದಿದಂತ ದೇವೇಗೌಡರು ಇದೇ ತರದ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಪ್ರಧಾನಿಯಾಗಿ ಆಗ್ತಾರೆ ಅಂತ ಹೇಳಿ ಯಾರು ಸಹ ನಿರೀಕ್ಷೆ ಮಾಡಿರ್ಲಿಲ್ಲ. ಹಾಗಾಗಿ ಖರ್ಗೆ ಅವರು ಆಗ್ತಾರೆ ಇಲ್ಲ ಅನ್ನೋದನ್ನ ಈಗಲೇ ಪ್ರೆಡಿಕ್ಟ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಆದ್ರೆ ಇಂಡಿಯಾ ಮೈತ್ರಿಕೂಟ ಬಹಳ ಸ್ಪಷ್ಟವಾಗಿ ಪ್ರಧಾನಮಂತ್ರಿ ಅಭ್ಯರ್ಥಿಗಿಂತ ಗೆಲ್ಲುವುದಕ್ಕೆ ಏನ್ ಬೇಕೋ ಆ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇರೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಈಗ ಬಿಜೆಪಿ ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾದ ಅಂಶ ಏನು ಅಂತಂದ್ರೆ, ಇಂಡಿಯಾ ಮೈತ್ರಿಕೂಟದ್ದು 1 versus 1 ಅನ್ನುವಂತ ಒಂದು ಸೂತ್ರವನ್ನ ಮಾಡ್ತಾ ಇದ್ದಾರೆ ಅವರು. ಅಂದ್ರೆ ಪ್ರತಿ ಕ್ಷೇತ್ರದಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿ ಯಾರಿರ್ತಾರೆ ಅವರ ವಿರುದ್ಧ ನಮ್ಮ ಮೈತ್ರಿಕೂಟದ ಒಬ್ಬ ಅಭ್ಯರ್ಥಿ ಮಾತ್ರ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ 1 versus 1 ಈ ಸೂತ್ರವನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರಬೇಕು ಅಂತ ಹೇಳಿ ಪ್ರತಿ ಕ್ಷೇತ್ರದಲ್ಲೂ ಸಹ ಯಾರು ಅಭ್ಯರ್ಥಿ ಆಗ್ಬೇಕು ಅಂತ ಹೇಳಿ ಚಿಂತನೆ ಮಾಡ್ತಾ ಇದೆ. ಈ 1 versus 1 ಸೂತ್ರ ಏನಾದ್ರೂ ಸಕ್ಸಸ್ ಆದ್ರೆ, ಅಂದ್ರೆ NDA ಮೈತ್ರಿಕೂಟ ಅಥವಾ ಬಿಜೆಪಿ ಮೈತ್ರಿಕೂಟ ಏನಿದೆ, ಇಂಡಿಯಾ ಮೈತ್ರಿಕೂಟ, ಈ ಮೈತ್ರಿಕೂಟದ ವಿರುದ್ಧದ ಮತಗಳನ್ನ ಒಟ್ಟುಗೂಡಿಸುವಲ್ಲಿ ಇಂಡಿಯಾ ಮೈತ್ರಿಕೂಟ ಸಕ್ಸಸ್ ಆದ್ರೆ ಒಂದ್ ಸ್ವಲ್ಪ ಕಷ್ಟನೇ ಆಗ್ಬೋದು ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟಕ್ಕೆ. ಇದುವರೆಗೂ ಬಿಜೆಪಿ ವಿರುದ್ಧದ ಮತಗಳು ವಿಭಜನೆ ಆಗಿದ್ರಿಂದನೇ ಬಹಳಷ್ಟು ಕಡೆ ಗೆಲುವು ಪಡೆದಿದೆ ಅನ್ನೋದು ಸಮೀಕ್ಷೆಗಳು ಮತ್ತೆ ಫಲಿತ ದಾಖಲೆಗಳು ಹೇಳ್ತಾ ಇದೆ. ಹಾಗಾಗಿ ಬಿಜೆಪಿ ವಿರುದ್ಧದ ಅಂದ್ರೆ ಎನ್ಡಿಎ ವಿರುದ್ಧದ ಮತಗಳು ಒಗ್ಗೂಡುವಂತಾದ್ರೆ ಅದು ಸ್ವಲ್ಪ ತಲೆನೋವಿನ ವಿಷಯ ಆಗ್ಬೋದು. ಈ ದಿಕ್ಕಿನಲ್ಲಿ 1 versus 1 ಸೂತ್ರವನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರಲಿಕ್ಕೆ ಮತ್ತೆ ಇದಕ್ಕೆ ಸಹಮತವನ್ನ ಉಂಟು ಮಾಡ್ಲಿಕ್ಕೆ, ವ್ಯಕ್ತಪಡಿಸಲಿಕ್ಕೆ ತೀವ್ರ ಕಸರತ್ತುಗಳು ನಡೀತಾ ಇದೆ. ಯಾಕಂದ್ರೆ ಪಂಜಾಬ್ನಂತ ರಾಜ್ಯದಲ್ಲಿ, ದೆಹಲಿ ಅಂತ ರಾಜ್ಯದಲ್ಲಿ ಆಮ್ ಆದ್ಮಿ ಪಾರ್ಟಿ ಈಗ ಆಡಳಿತ ಪಕ್ಷ ಅಲ್ಲಿ. ಆದ್ರೆ ಒಂದು ಕಾಲದಲ್ಲಿ ಕಾಂಗ್ರೆಸ್ ಅಲ್ಲಿ ಆಡಳಿತ ಮಾಡಿತ್ತು. ಈಗ ಅಂತ ಜಾಗಗಳಲ್ಲಿ ಏನ್ ಮಾಡ್ಬೇಕು? ಒಂದೇ ಪಕ್ಷ ಒಂದೇ ಕ್ಷೇತ್ರದಲ್ಲಿ ಇಬ್ಬರು ಪ್ರಬಲವಾದಂತಹ ಅಭ್ಯರ್ಥಿಗಳಿದ್ದಾಗ ಏನ್ ಮಾಡ್ಬೇಕು? ಈ 1 versus 1 ಸೂತ್ರವನ್ನ ಜಾರಿ ಮಾಡೋದು ಹೇಗೆ? ಈ ನಿಟ್ಟಿನಲ್ಲಿ ಬಹಳಷ್ಟು ಯೋಚನೆಗಳನ್ನ ಮಾಡ್ತಾ ಇದೆ. ಮತ್ತೆ ಇಲ್ಲ ರಾಹುಲ್ ಗಾಂಧಿ ಅವರು ಸಹ ಈಗ ಒಂದು ಮತ್ತೊಂದು ಯಾತ್ರೆಯನ್ನ ಆರಂಭ ಮಾಡ್ತಾ ಇದ್ದಾರೆ ಇಂಫಾಲದಿಂದ ಮುಂಬೈವರೆಗೆ. ಹಾಗಾಗಿ ಈ ಎಲ್ಲಾ ತಯಾರಿಗಳನ್ನ ಇಂಡಿಯಾ ಮೈತ್ರಿಕೂಟ ಸಹ ಮಾಡ್ತಾ ಇದೆ. ಮುಂಬರುವ ಲೋಕಸಭೆ ಚುನಾವಣೆ ಒಂದು ರೋಚಕ ಚುನಾವಣೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.